ಮೋಮೋಸ್ ನೋಡಿದ್ರೆ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಲ್ವಾ? ಮನೇಲಿ ಮಾಡಿದ ಮಯೋನೀಸು ಮತ್ತು ಮನೇಲಿ ಮಾಡಿದ್ದ ಚಟ್ನಿ ಎರಡು ಹೇಗೆ ಮಾಡೋದು ಅಂತ ಇದರಲ್ಲಿ ಕೊಟ್ಟಿದ್ದೀನಿ, ನೀವು ನಿಧಾನಕ್ಕೆ ನೋಡ್ಕೋಬಹುದು. ಸ್ವಲ್ಪ ಎಣ್ಣೆಗೆ ತೊಳೆದು ತುರಿದಿರೋವಂಥ ಎಲೆಕೋಸು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಮೆತ್ತಗಾಗಲಿ. ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಬಾಂಬೆ ಬಸಳೆನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಬಂದಿದ್ದ ತರಕಾರಿ ಹಾಕ್ಕೋಬಹುದು, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಇದಕ್ಕೆ ಉಪ್ಪು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಪನ್ನೀರ್ ಕೂಡ ಹಾಕ್ತೀನಿ ಮತ್ತು ಕೊತ್ತಂಬರಿನ ಹಾಕಿ ಒಂದ್ಸಲ ಕಲಸಿ ಇಳಿಸ್ತೀನಿ. ಈಗ ಅಷ್ಟೇ. ಈಗ ಈಗ ಒಂದು ಅರ್ಧ ಬಟ್ಲಷ್ಟು ಮೈದಾ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ನಾನು. ಸಾಮಾನ್ಯ ಇದಕ್ಕೇನು ಹಾಕ್ಕೊಳ್ಳಲ್ಲ, ಆದರೆ ನಾನು ಹಾಕ್ಕೊಳ್ತಿದ್ದೀನಿ. ಇದನ್ನು ಈ ಥರ ಮೃದುವಾಗಿ ಚೆನ್ನಾಗಿ ಒಂದೆರಡು ನಿಮಿಷ ನಾದ್ಬಿಟ್ಟು ಮುಚ್ಚಿಡ್ಬೇಕು ಸ್ವಲ್ಪ ಹೊತ್ತು. ಚೆನ್ನಾಗಿ ಹಿಟ್ಟನ್ನು ನಾದಿದರೆ ಈ ಥರ ಹೀಗಂದರೆ ಮತ್ತೆ ಮೇಲೆ ಬರುತ್ತೆ ಹಿಟ್ಟು. ನೋಡಿ ನೋಡಿ ಹೀಗೆ ಇದನ್ನು ಇಟ್ಕೊಂಡು ಮಧ್ಯದಲ್ಲಿ ಈ ಥರ ನಾವು ತುಂಬಿಸ್ಕೋಬೇಕು. ಇದನ್ನು ಹೀಗೆ ಕೆಳಗಡೆ ಇಟ್ಬಿಟ್ಟು ಹೀಗೆ ನೆರಿಗೆ ಮಾಡ್ತಾ ಹೀಗೆ ಮುಚ್ಚೋದು ಒಂದು ವಿಧಾನ. ಇನ್ನೊಂದು ವಿಧಾನ ತೋರಿಸ್ತೀನಿ. ಇದು ನಿಮಗೆ ಇಷ್ಟ ಇದ್ದಷ್ಟು ದಪ್ಪ ಮಾಡ್ಕೊಳ್ಬಹುದು. ಕೆಲವರು ತುಂಬ ತೆಳ್ಳಗೆ ಮಾಡ್ತಾರೆ, ಅದು ನಿಮ್ಮಿಷ್ಟ. ಇನ್ನೊಂದು ಹೀಗೆ ಹೀಗೆ ನೋಡಿ ಇದಿರ ಹೀಗಿದೆಲ್ಲ ಹೀಗೆ ತಗೊಳ್ತಾ ಇರಬೇಕು. ಈ ಕಡೆ ಒಂದು, ಈ ಕಡೆ ಒಂದ್ಸಲಿ, ಈ ಕಡೆ ಒಂದ್ಸಲಿ, ಈ ಕಡೆ ಒಂದ್ಸಲಿ, ಆ ಥರ ತಗೊಂಡು ಈ ಥರ ಕೂಡ ಮಾಡ್ಕೋಬಹುದು. ಇದರಲ್ಲಿ ನಿಮಗೆ ಯಾವುದು ಸುಲಭನೋ ಆ ಥರ ಮಾಡ್ಕೋಬಹುದು. ಈಗ ನೋಡಿ, ಅರ್ಧ ಬಟ್ಲು ಮೈದಾ ಹಿಟ್ಟಿಗೆ ಈ ಏಳಾಗಿದೆ. ಇನ್ನೂ ತೆಳ್ಳಗೆ ಮಾಡಿದ್ರೆ ಎಂಟು ಆಗುತ್ತೆ. ಇದನ್ನು ಆವಿಲಿ ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಗೊತ್ತಲ್ಲ, ವೆಯ್ಟ್ ಹಾಕ್ದಲೇ ಇಡ್ಲಿ ಥರ ಬೇಯಿಸಬೇಕು. ನೋಡಿ, ಈಗ ಮೋಮೋಗಳು ಸಿದ್ಧ ಆಗಿದೆ. ಇದಕ್ಕೆ ಬರೀ ಪನ್ನೀರ್ಗೆ ಉಪ್ಪು ಖಾರ ಹಾಕಿ ಕೆಂಪು ಬಣ್ಣದ್ದು ಮಾಡಿದ್ದೆ. ನೋಡಿ ಎಷ್ಟು ಮೃದುವಾಗಿದೆ ಅಂತ ಗೊತ್ತಾಗ್ತಿದೆಯಲ್ಲ ನಿಮಗೆ. ಒಂದೇ ಕೈಯಲ್ಲಿ ಹೇಗೆ ಮುರಿತಿದ್ದೀನಿ, ಬಿಸಿ ಬಿಸಿ ಇದೆ, ಇನ್ನು ಹೊಗೆ ಬರ್ತಾಯಿದೆ. ಇದು ಕೂಡ ಹೀಗೆ ಕೂಡ ಪನ್ನೀರ್ಗೆ ಉಪ್ಪು ಖಾರ ಹಾಕಿ ಕೂಡ ನೀವು ಇಟ್ಕೋಬಹುದು, ತುಂಬ್ಕೋಬಹುದು. ನಾನು ಕಳೆದ ಸಲ ಮೈದಾದಲ್ಲಿ ಮಾಡ್ದಲೇ ಅವಲಕ್ಕಿ ಮತ್ತು ರವೆಯಲ್ಲಿ ಮಾಡಿದ್ದೆ. ಆದರೆ ಅದಕ್ಕೋಸ್ಕರ ಮಾಡಿದ್ದು ಸಾಸು ಮತ್ತು ವೈಟ್ ಮಯೋನೀಸ್ ಉಳಿದಿತ್ತು, ಅದಕ್ಕೋಸ್ಕರ ಈಗ ಇದನ್ನು ನಾನು ಮಾಡಿದೆ. ಈಗ ನೋಡಿ, ಮೈದಾದಲ್ಲಿ ಮಾಡಿದ್ದಂತಹ poornashri srushtiಗೆ ಸ್ವಾಗತ. ಈಗ ಒಂದು ಆರೇಳು ಗೋಡಂಬಿ ನೀರಿಗೆ ಹಾಕಿದ್ದೀನಿ, ಒಂದು ಸುತ್ತು ಕುದಿಸ್ಕೊಳ್ತೀನಿ ಅದನ್ನು. ಈಗ ಬೇಯಿಸಿರೋ ಗೋಡಂಬಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಪನ್ನೀರನ್ನು ಕೂಡ ಹಾಕ್ಕೊಳ್ತೀನಿ ಸ್ವಲ್ಪ ಸ್ವಲ್ಪ. ಬಾಣಲೀಲಿ ಒಂದು ದೊಡ್ಡ ಚಮಚ ಎಣ್ಣೆ ಇಟ್ಟಿದ್ದೀನಿ, ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಈರುಳ್ಳಿನೂ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣಗೆ ಹೆಚ್ಚಿರುವಂಥದ್ದು. ಹಾಲು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಎಲ್ ಕೆಲವುದಕ್ಕೆ ಹಾಕ್ಕೋಬಹುದು, ನಿಮ್ಮ ಫ್ಲೇವರ್ ಯಾವ್ದು ಇಷ್ಟ ಇದ್ದರೆ ಅದು. ಸ್ವಲ್ಪ ಉಪ್ಪು, ಸ್ವಲ್ಪ ಕಸೂರಿ ಮೇಥಿ ಅಥವಾ ಪುದೀನ, ನಿಮ್ಗೆ ಯಾವ್ದು ಇಷ್ಟ ಇದ್ದರೆ ಅದು. ಈಗ ಮಯೋನೀಸು ಸಿದ್ಧವಾಯಿತು. ಇದನ್ನು ಒಂದು ಡಬ್ಬಿಗೆ ಹಾಕಿ ಫ್ರಿಜ್ಜಲ್ಲಿ ಇಡೋಣ ಸ್ವಲ್ಪ ಹೊತ್ತು. ಇದಕ್ಕೆ ಈಗ ಒಂಚೂರೇ ಚೂರು ಒಂದು ಕಾಲು ಚಮಚದಷ್ಟು ನಿಂಬೆ ರಸ ಹಾಕ್ಕೊಳ್ಳೋಣ. ಅಷ್ಟಾದರೆ ಇವಾಗ ನಮ್ಮ ಮಯೋನೀಸ್ ತಯಾರಾಯಿತು. ಇವಾಗ ನಾವು ಮಯೋನೀಸ್ ಮಾಡ್ಕೊಂಡಿದ್ದ ಮಿಕ್ಸಿ ಜಾರ್ಗೆ ಸ್ವಲ್ಪ ಬೇಯಿಸಿ ಒಂದು ಸುತ್ತು ಬೇಯಿಸಿರೋ ಟೊಮೆಟೊನ ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಹುರಿದಿರೋ ಈರುಳ್ಳಿನ ಸ್ವಲ್ಪ ಭಾಗನ ತೆಗೆದು ನಾವು ಇದನ್ನು ಮ್ಯಾಶ್ ಮಾಡ್ಕೊಂಡಿದ್ವಲ್ಲ, ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಟೊಮೆಟೊನ, ಅದಕ್ಕೆ ಹಾಕ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿರುತ್ತೆ. ಇನ್ನು ಉಳಿದಿದ್ದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೋಸು ತುರಿಯುವಾಗ ಸ್ವಲ್ಪ ದಪ್ಪ ಪೀಸ್ ಬಂದಿತ್ತು, ಅದನ್ನು ಫಸ್ಟ್ ಹಾಕ್ಕೊಂಡು ಸ್ವಲ್ಪ ಮೆತ್ತಗಾದ್ಮೇಲೆ ತುರಿದಿರೋದನ್ನು ಹಾಕ್ಕೊಳ್ಳೋಣ. ಇದು ಕ್ಯಾರೆಟು ಮತ್ತು ಎಲೆಕೋಸು ತುರಿದಿಟ್ಕೊಂಡಿದ್ದೀನಿ. ಎಲೆಕೋಸು ಹೆಚ್ಚು ನೀರಲ್ಲಿ ಹಾಕ್ಕೊಂಡಿದ್ದೆ ದಪ್ಪ ಪೀಸು, ಆಮೇಲೆ ತುರ್ಕೊಂಡಿದ್ದೀನಿ. ಆವಾಗ ಅದರದ್ದು ಪೆಸ್ಟಿಸೈಡ್ಸ್ ವಾಸನೆ ಎಲ್ಲ ಹೊಟ್ಟೋಗುತ್ತೆ. ಇಷ್ಟ ಆಗಿದೆ. ಈಗ ಕ್ಯಾರೆಟು ಕೋಸು ಎರಡು ಒಟ್ಟಿಗೆ ಹಾಕ್ಕೋಬಹುದು. ಇದು ಆಗ್ತಾ ಬಂದಿದೆ. ಈಗ ಇದು ಪೂರ್ತಿ ಮೆತ್ತಗಾಗೋ ಕೆಲಸ ಇಲ್ಲ, ಆವಿಲಿ ಮತ್ತೆ ಬೇಯುತ್ತಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇನ್ನೊಂದೆರಡು ಸುತ್ತು ಹುರಿದ್ರೆ ಸಾಕು ಇದು. ಇವಾಗ ಇದನ್ನು ನಾವು ಒಂದು ಬಾಣಲೆಗೆ ಹಾಕ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ನೆನೆಸಿ ಬಿಸಿ ನೀರಲ್ಲಿ ನೆನೆಸಿ ರುಬ್ಕೊಂಡಿದ್ದನ್ನು ಎಷ್ಟು ಬೇಕೋ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಳ್ಳೋಣ ಸ್ವಲ್ಪ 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 ಸೋಯಾ ಸಾಸನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಹುಳಿ ನೋಡಿಕೊಂಡು ನಿಮ್ಮ ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಸಕ್ಕರೆನ ಹಾಕ್ಕೋಬಹುದು, ಚೆನ್ನಾಗಿರುತ್ತೆ. ನೋಡಿ ಇವಾಗ ಕೆಂಪು ಚಟ್ನಿ ಹಾಕಿದ್ದೀನಿ. ಇದು ನೋಡಿ ಇವಾಗ ಮಯೋನೀಸು ಗಟ್ಟಿಯಾಗಿದೆ. ಇದ್ರ ಜೊತೆಗೆ ಇದನ್ನು ಹಾಕ್ಕೊಂಡು ಬಿಸಿ ಬಿಸಿ ಮೋಮೋಗಳು ತಯಾರಾಗಿದೆ. ಮೈದಾ ಇಲ್ಲದೆ ಮಾಡಿದ ಮೋಮೋಗಳ ಜೊತೆ ಟೊಮೆಟೊ ಚಟ್ನಿ ಮತ್ತು ಮಯೋನೀಸ್ ಮನೇಲಿ ಮಾಡಿದ್ದು ಸಿದ್ಧವಾಗಿದೆ. ಮೋಮೋ ಮಾಡಿದ್ದು ನಾನು ಈ ಸಲ ತೋರಿಸಿಲ್ಲ, ಹೋದ ಸಲ ತೋರಿಸಿದ್ದೀನಿ.